ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಒಂದ್ ಒಂದ್ ಟ್ರಿಪ್ ರೀ ಸಲಿಮನ, ಒಂದ್ ಟ್ರಿಪ್ ಕಬ್ ಹೋತಂದ್ರ ಮೂರ ಎರಡೂವರೆ ಟನ್ ನಕ್ಕಿ ಕಟಿಂಗ್ ಇರತೈತ್ರಿ ಅದ್ರೊಳಗೆ. ಮೂರ್ ಟನ್ ಹೋತ್ನಂದ್ರ ಎಷ್ಟಾದ್ರಿ ಅದ್ರಾಗ ಒಂಬತ್ ಸಾವಿರ ರೂಪಾಯಿ ಅವ್ರಿಗೆ ಬತ್ತಲ್ರಿ. ಒಂಬತ್ ಸಾವಿರ ರೂಪಾಯಿ ಬಂತು. ಹನ್ನೆರಡು ಟನ್ ಕಬ್ಬಿಗೆ ನಮ್ಗೆ ಐದ್ನೂರು ರೂಪಾಯಿ ದರ ಕೊಟ್ರೆ ಐದ್ ಸಾವಿರ ರೂಪಾಯಿ ಆಗ್ತೈತ್ರಿ ನಮ್ಗೆ ಹತ್ತು ಟನ್ನಿಗೆ. ಆ ಏನ್ ಕಾಟ ಹೊಡೆದಾರ ಇನ್ಕಸ್ತಾಗ ಹೊಡೆದ ಹೊಡೆದಿಂದ ಅದನ್ನ ಕೊಟ್ರೆ ಸಹಿತ ಸಮಾಧಾನ ಆಗ್ತಾರ ರೈತರು. ಇನ್ಕಸ್ತಾಗ ಏನ್ ಹೊಡೆದಾರಲ್ಲ, ಇನ್ ಹೊಡೆದ ಮಾಡೋದು ಬೇರೆ ಐತಿ. ಯಾಕಂದ್ರೆ ಈಗ ರೈತರೆಲ್ಲ ಆ- ಆಧುನಿಕ ಯುಗದೊಳಗ, ಈ ವೈಜ್ಞಾನಿಕ ಯುಗದೊಳಗ ರೈತರೆಲ್ಲರೂ ಜರ ಸ್ವಲ್ಪ ಏನೋ ಆ, ಒಂದ್ ಇದಕ್ ಬಂದಾರ್ರಿ, ಒಂದ್ ಶಾಣ್ಯರ್ ಆಗಿದಾರ ಹೆಂಗೋ. ಯಾಕಂದ್ರ ಇನ್ ಕಸ್ತಕ ಇವ್ರ ಏನ್ ತಿಳ್ಕೊಂಡ್ರಿ, ಏನ್ ರೈತರು ಬಿಡ ಒಂದ್ ಎರಡ್ ಮೂರ್ ದಿವ್ಸ ಕುಂಡ್ತಾರು, ಮತ್ ದನಗಳ ಮೇವಿಲ್ಲ ಅದಿಲ್ಲ ಮನಿಗ್ ಹೋಗ್ತಾರ ಹೊಳ್ಳಿ ಅಂತಿದ್ರು. ಆದ್ರ ಇವತ್ತಿನ ದಿವಸ ಏನಾಗಿತ್ತಂದ್ರ ರೈತರ ನಿಮಗ ಗೌಟಿ ಭಾಷೆದಾಗ ಹೇಳ್ಬೇಕಂದ್ರ ಹಳಿ ಹತ್ತು ಹೊಳ್ಯಾಗ ಬೆದರಿದಂಗ. ಒಮ್ಮೆ ರೈತರು ಬೆದರಿರಂದ್ರ ಹಿಂದೆ ಏನ್ ಗಾಲಿ ಪೈಲಿ ಮುರಿದ್ರು ಸಹಿತ ಗೊತ್ತಾಗೋದಿಲ್ಲ, ಕೇಳೋದಿಲ್ಲ ಎತ್ತುಗಳವ. ಹಂಗ ನೀನ್ ಬೆದರಿದ್ದು ಒಂಜರ ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದಿದ್ರು, ಸಂಧಾನಕ್ಕೆ ಬಂದಿದ್ರು. ಅವ್ರ ಏನ್ ನಾವೇನ್ ತಿಳ್ಕೊಂಡಿದೀವಿ, ಅವ್ರ ಏನ್ರಿ ಬಾಳ ಆದ್ರೆ ಮೂರ್ ಸಾವಿರದ ಮುನ್ನೂರ ಐವತ್ ರೂಪಾಯಿ ಏನ್ರ ಕೊಡಬಹುದು ಅನ್ನೋ ಆಸೆ ಇಟ್ಕೊಂಡಿದೀವಿ ನಾವು ನಿನ್ನೆ. ಅಂದ್ರೆ ಅಲೌನ್ಸ್ ಮಾಡಬಹುದು ಅವ್ರ. ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದಂದ್ರೆ, ಎಚ್ ಕೆ ಪಾಟೀಲ್ ಸಾಹೇಬ್ರು ಅಂದ್ರೆ ಬಹಳ ಆ, ದೊಡ್ಡ ಹಿರಿಯ ರಾಜಕಾರಣಿ, ಹಿರಿಯ ಮುತ್ಸದಿ ಅಗ್ರಿಕಲ್ಚರ್ ಇದನ್ನ ಐತ್ರ ಅವ್ರದ್ದು. ಅಂದ್ರೆ ಆ, ಒಂದು ದೊಡ್ಡ ಆ, ವಿ- ವಿಜ್ಞಾನ ಸಂಸ್ಥೆಗಳನ್ನ ನಡೆಸಿದಂತವ್ರು, ಮತ್ತ ಹಿಂದ ಅನೇಕ ಇಲಾಖೆಗಳನ್ನ ನಿಭಾಯಿಸಿದಂತವ್ರು. ಹಿಂದ ಒಂದ್ಸಲ ಅವರು ನೀರಾವರಿ ಮಂತ್ರಿ ಇದ್ದಾಗ ಈ ನೀರು ಬಳಕೆ ಸಂಘಗಳನ್ನ ಮಾಡಿ ಈ ರೈತರಿಗೆ ಬಹಳ ಅನುಕೂಲ ಮಾಡಿದವ್ರು ಅವ್ರು. ಯಾರ ಬಗ್ಗೆ ನಾವು ಹೊಗಳಿಲ್ಲ, ಆದ್ರೆ ಮಾಡಿದವ್ರು ಮಾಡಿದಾರ ಅನ್ಬೇಕು ಇವತ್ತಿನ ದಿವಸದೊಳಗ. ಅಂತ ಮನುಷ್ಯರು ನೀನ್ ಇವ್ರು ಸಂಧಾನಕ್ಕೆ ಆ, ರೈತರ ಜೊತೆ ಕಳಿಸಿದಾರನ್ನಂತ ನಾವು ಬಹಳ ಆಸೆ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಒಬ್ಬ ಆ, ಹಿರಿಯ ರಾಜಕಾರಣಿ ಮತ್ತು ಒಬ್ಬ ಆ, ಪ್ರಗತಿಪರ ರೈತನ ಮಗ ಅವರು, ಮತ್ತ ಬಹಳ ಆ, ಸ- ಆ, ಆ, ತಜ್ಞರು ಅವರು. ಈ ಒಕ್ಕಲ್ತನದೊಳಗ ತಜ್ಞರು ಇರುವಂತ ಒಬ್ಬ ಹಿರಿಯ ರಾಜಕಾರಣಿ ಬರತ್ತಾರನಲ್ಲಿ ಮೂರ್ ಸಾವಿರದ ಮುನ್ನೂರು ಕೊಡಬಹುದು, ಮೂರ್ ಸಾವಿರದ ಮುನ್ನೂರ ಐವತ್ತಾರು ಏನ್ರಿ ಆ, ಕೊಡಬಹುದು ಅನ್ನೋ ಆಸೆ ಇಟ್ಕೊಂಡಿದ್ರು ನಮ್ಮ ರೈತರು ನಿನ್ನೆ. ಅವ್ರು ಏನ್ ಹೇಳಿದ್ರು ನಿನ್ನೆ, ಇಲ್ಲ ಮತ್ತ ಅಲ್ಲೇ ನೀವು ಸಂಧಾನಕ್ಕೆ ಬರ್ರಿ, ಒಂದ್ ಹದಿನೈದು ಇಪ್ಪತ್ ಮಂದಿ ಬರ್ರಿ ಅಂತ ಏನೋ ಕೇಳಿದ್ರು ಅವರು. ಇವ್ರು ಅದಕ್ಕೆ ಒಪ್ಪಲಿಲ್ಲ ರೈತರು. ಅದಕ್ಕೆ ಏನಾಗಿದೆ ಅಂದ್ರೆ ಅವರ ಸರ್ಕಾರದವ್ರ ಈ ಫ್ಯಾಕ್ಟ್ರಿ ಮಾಲಕರನ್ನ ಕರೆದ, ಫ್ಯಾಕ್ಟ್ರಿ ಮಾಲಕರನ್ನ ಬರೋದಿಲ್ಲ ಅಂತ ಅಂದ್ರೆ ಆ? ಸರ್ಕಾರದವ್ರ ಕರೆದ್ರೆ ಫ್ಯಾಕ್ಟ್ರಿ ಮಾಲಕರು ಬರುದಿಲ್ಲ. ಯಾಕಂದ್ರೆ ಕೀಲಿಗೆ ಸರ್ಕಾರದವ್ರ ಕೈಯಾಗ ಇಲ್ಲ ಅದ. ಇಲ್ಲೇ ತಹಸೀಲ್ದಾರ್ ಹೇಳ್ರೆ ತಾಲೂಕ ಎಲ್ಲ ಬಂದ್ ಆಗ್ತೈತಿ. ಮತ್ ಸರ್ಕಾರದವ್ರು ಹೇಳ್ರೆ ಈ ಫ್ಯಾಕ್ಟ್ರಿ ಮಾಲಕರು ಬರುದಿಲ್ಲ. ನಮ್ಮನ್ನ ಕರೆದಂದ್ರ ಏನ್ ಮಾಡೋರ್ ಇವ್ರ? ಅಲ್ಲೇ ಬಡ್ದಾಡಕತ್ತವ್ರ, ನಮಗ ಅವ್ರಿಗೆ ಬಡ್ದಾಡಕತ್ತವ್ರ. ತಾವ್ ತಾವ್ ಮತ್ತ ಆರ್ ಚಂಗಿ ಹಾಕೊಂಡ ಕಪ್ ಕೂತ್ ಬಿಡವ್ರ. ಅಂದ್ರ ಹೆಂಗೈತಂದ್ರ ಇದು ಈ ರಾಜಕಾರಣ ಮತ್ತ ಈ ಈ ಸಂಸ್ಥೆಗಳ ನಡೆಸುವಂತ ಈ ಆ ಚೇರ್ಮನ್ಗಳು ಇವರೆಲ್ಲ ಹೆಂಗದಾರಂದ್ರ ಆ ಕಲ್ಲಿ ಕಲ್ಲು ಬಡ್ದಾಗ ಅವ್ರ ಹೆಗಲ ಮೇಲೆ ಕೊಟ್ಟು ಬಂದು ಅವ್ರಿಗೆ ಒಯ್ಸಾಕತ್ತವ್ರ, ನಮ್ಮ ಹೆಗಲ ಮೇಲೆ ಕೊಟ್ಟು ಬಂದು ಅವ್ರಿಗೆ ಒಯ್ಯಾಕತ್ತವ್ರ. ತಾವ್ ತಾವ್ ಮತ್ ನೋಡ್ಕೊತ ನಿಂತ್ ಬಿಡವ್ರ, ಇಲ್ಲ ನಮ್ಮ ಮೇಲೆ ಕೇಸ್ ಹಾಕವ್ರ. ಅಂದ್ರ ಈ ನಿಟ್ಟಿನೊಳಗೆ ಮಾಡೋದಕ್ಕಿಂತನೂ ಈಗ ಸರ್ಕಾರದವ್ರ ಕರ್ನಾಟಕದೊಳಗೆಲ್ಲಾ ಸಕ್ಕರೆ ಮಾಲೀಕರನ್ನ, ಈ ಫ್ಯಾಕ್ಟರಿ ಮಾಲೀಕರನ್ನ ಕರೆದು ತಾವ ಒಂದು ಆಯೋಜನೆ ಮಾಡಿ ಕರೆದು ಮೂರ್ ಸಾವಿರದ ಮುನ್ನೂರು ಕೊಡ್ತಿರೋ, ಮೂರ್ ಸಾವಿರದ ನಾಲ್ಕುನೂರು ಕೊಡ್ತಿರೋ, ಮೂರ್ ಸಾವಿರದ ಐದ್ನೂರು ಕೊಡ್ತಿರೋ, ಆರ್ನೂರು ಕೊಡ್ತಿರೋ, ನಿಮ್ಗೆ ಎಲ್ಲಿ ಆ, ಆ, ಎಲ್ಲಿ ಏನ್ ನಿಮ್ಗೆ ಏನ್ ತೊಂದರೆ ಆಗತ್ತೈತಿ ಕೊಡಾಕ? ಕೇಳಾಕ ಇವ್ರಿಗಿಲ್ಲ, ಕೇಳ್ಬೋದ್ಲ ರಾಜ್ಯ ಸರ್ಕಾರದವರು. ಅವ್ರ ಜ್ಞಾನ ಕೇಂದ್ರದವ್ರ ಮೇಲೆ ಹಾಕ್ತಾರೆ, ಕೇಂದ್ರದವ್ರ ಜ್ಞಾನ ಇವ್ರ ಮೇಲೆ ಹಾಕ್ತಾರೆ. ನಡುವೆ ನಾವ್ ಏನಾಗಿದೆ ಅಂದ್ರೆ ಅವು ಅಪ್ಪ ನಡುವೆ ಕೂಸ್ ಬಡವಾದಂಗ ಆಗೈತಿ ಪರಿಸ್ಥಿತಿ ಇವಾಗ. ಅದಕ್ಕೆ ಅದೆಲ್ಲ ಕೂಸು ದೊಡ್ಡದಾಗ್ತೈತೆ ಅದ. ಯಾಕಂದ್ರ ಮನ್ ಹೇಳಿದ ನಾನು, ಹೊಟ್ಟೆ ಕೂಸು ಮೂಡೈತಿ, ಒಂಬತ್ತು ತಿಂಗಳ ಒಂಬತ್ತು ದಿವ್ಸಕ್ಕೆ ಈ ಭೂಮಿ ನೋಡ್ತೈತಿ. ಒಂಬತ್ತು ತಿಂಗಳ ಆಗೈತಿ, ಒಂಬತ್ತು ತಿಂಗಳ ಮೇಲೆ ಐದ್ ದಿವ್ಸ ಆಗಿದಾವ. ಇನ್ನು ನಾಲ್ಕು ದಿವ್ಸಕ್ಕೆ ಭೂಮಿ ನೋಡ್ಲಿ ಅಂದ್ರೆ ಸಿಜರ್ ಮಾಡ್ತೇವೆ, ಸಿಜರ್. ಅವಾಗ ನೋಡ್ಬೇಕಲ್ಲ ಅದ. ಯಾಕಂದ್ರೆ ಈ ಫ್ಯಾಕ್ಟ್ರಿ ಮಾಲಕರು ಇವತ್ತು ಅವ್ರಿಗೂ ಅಡೈ ತ್ರಾಸ ನನಗೆ ಗೊತ್ತೈತದ. ಒಬ್ಬೊಬ್ಬ ಫ್ಯಾಕ್ಟ್ರಿ ಮಾಲಕರು ಸಲೀಮನ್ನ ನಾಲ್ಕು ನೂರ ಮುನ್ನೂರ ಎರಡ್ನೂರ ಗಬಾಡಿಗೆ ಗ್ಯಾಂಗ್ ತಂದು ಇಟ್ಕೊಂಡಾರ ಅವ್ರ. ಅವ್ರಿಗೂ ತೊಂದ್ರೆ ಐತಾ ಇಲ್ಲ ಅನ್ನೋದಿಲ್ಲ. ಅವ್ರಿಗೆ ಹೊಟ್ಟಿಗೆ ಹಾಕ್ಬೇಕಾಗೈತಿ, ಅವ್ರ ದನಗಳು ಮೇವು ಕೊಡ್ಬೇಕಾಗೈತಿ. ಅವ್ರು ಇಷ್ಟೆಲ್ಲ ತೊಂದ್ರೆ ನಡ್ದ್ರು ಈಗ ನಾವು ಎಲ್ಲ ರೈತರೆಲ್ಲ ಹೋರಾಟ ಮಾಡತ್ತೇವ. ನಮ್ಮ ಮನೆಗಳೇನು ಇದನ್ನ ಅದಾವೇನ್ರಿ? ನಾವು ಎಲ್ಲ ಹಿಂದ್ ಹರದೈತಿ ದುಬ್ಬೆಲ್ಲ, ಇಲ್ಲಿ ಎಲ್ಲ ಮನ್ಯಾಗ ಬೇಸ್ಕೊಂಡನ ಬರತಾವೆಲ್ಲ. ನೀ ಚಂಜಾಳಿ ಮೇವು ಮಾಡಿ ಹೋಗ್ಲಿ ಅಂದ್ರೆ ಹರಿವತ್ ಬಿಡುದಿಲ್ಲ ನೀನ್ ಅಂತಾರ ಮನ್ಯಾಗ. ನೀನ್ ಯಾಕೆ ಏಮೆ ಕಡಿಮೆ ಹಿಂಗ್ತೋ, ನೀನ್ ಮಂದಿ ಹೋರಾಟ ಮಾಡಕ್ ಹೋಗಿದಿ, ಮೇವು ಇಲ್ಲ ಏಮೆ ಕಡಿಮೆ ಹಿಂಗ್ತೋ, ಅದು ಐನುಗಳು ಬೇತಾರ ಎಲ್ಲ ನಡ್ದೈತೆ. ಮತ್ ರೊಟ್ಟಿ ಬಿಸಿ ಹಂಗಿದ್ದೆ ಮಾಡಿ ಕೊಡ್ಲ ನಿನ್ನಿಂದ ಏನಿಲ್ಲ ರೊಟ್ಟಿ ತಂಗಡ ರೊಟ್ಟಿ ತಿಂದ ಹೋಗೋದು ಅಂತಾರ ಮನ್ಯಾಗ. ಹಂಗ ಇವ್ರಿಗೂ ಈ ಕಾರ್ಖಾನೆದವ್ರಿಗೆ ಇವ್ರಿಗೂ ಆ ಕಬಾಡಿಗೆ ಹತ್ತಿಲ್ಲ ಬೆನ್ನ ನಾವೇ.